ಹಲವು ಹಲವಾರು ವರ್ಷಗಳಿಂದ ಈ ಸ್ಮಶಾನದಲ್ಲೇ ಇದ್ದೀರಿ, ಕಲ್ಲಹಳ್ಳಿ ಸ್ಮಶಾನದಲ್ಲಿ ಮನೆ ಮಾಡ್ಕೊಂಡು ಸಂಸಾರ ಮಾಡ್ಕೊಂಡಿದ್ದೀರಿ.
ಹೌದು ಹೌದು ಹೌದು. ಮಕ್ಕಳು ನಾವು.
ಇಲ್ಲಿ ಮಕ್ಕಳು ಇಲ್ಲೇ ದೊಡ್ಡಾಗಿದ್ದಾರೆ, ನೀವು ಇಲ್ಲೇ ಸಾಕ್ತಾ ಇದ್ದೀರಿ.
ಹೌದು ಹೌದು ಹೌದು.
ಇಲ್ಲಿ ದೆವ್ವ ಇದೆ, ಭೂತ ಇದೆ ಅಂತೆಲ್ಲ ಹೇಳ್ತಾರೆ. ನಿಮ್ಗೆ ಆ ಥರ ಏನು ಭಯ ಆಗಿತ್ತಾ ಇಲ್ಲಿ ಸ್ಮಶಾನದಲ್ಲಿ?
ದೇವ್ರಿದ್ದ ಮೇಲೆ ದೇವ ಇರ್ತಾನೆ. ದೇವರು ಯಾರು ನಂಬ್ತಾರೆ, ದೇವ ಇದ್ದಾರೆ,
ಹಾಂ,
ಇರ್ತದೆ.
ದೆವ್ವ ನಿಮ್ಮ ನೀವು ಆ ಥರ ನಿಮ್ಗೆ ಫೀಲ್ ಆಗಿದೆಯಾ? ನಿಮ್ಗೆ ಅನುಭವಕ್ಕೆ ಬಂದಿದೆಯಾ ಆ ಥರ ದೆವ್ವದ್ದೇನು?
ನಾವು ಒಂದ್ಸರಿ ಹೆಂಗ್ಸರ್ ಥರ ಹೋಯ್ತು, ಅದೆಲ್ಲ ಮಾತಾಡಿದ್ದೀವಿ ನಾವು, ಕರೆದಿದ್ದೀವಿ, ಅವ್ರಿಗೆ ಕ್ಲಾಸ್ ಹಾಕಿದ್ದಾರೆ,
ಹಾಂ ಹಾಂ, ಹೆಂಗಸ್ರ ಥರ ಹೋಗ್ಬಿ.
ಅದೆಲ್ಲ ಆಗಿದೆ.
ಹಾಂ,
ಹೌದು, ಲೇಡೀಸ್ ಥರ ಹೋಗಿದ್ದಾರೆ.
ಒಂದು ಸಲ ನೋಡಿದ್ರ ಆ ಥರ?
ಹೌದು, ಸೌಂಡೆಲ್ಲ ಬರ್ತದೆ ದಿನ ಅಮಾವಾಸ್ಯೆ ಸಮಯದಲ್ಲಿ.
ಹಾಂ ಹಾಂ, ಯಾವಾಗ? ಹೌದು, ಸೌಂಡ್ ಏನು ಸೌಂಡ್ ಬರುತ್ತೆ?
ಒಂಥರ ಅಲ್ಲದು ಬೆಕ್ಕು ಕರೆಯೋ ಥರ.
ಹಾಂ ಹಾಂ, ಆ ಸೌಂಡ್ ಬರುತ್ತಾ?
ಹೌದು, ಖಂಡಿತ ಬರ್ತದೆ.
ಅಮಾವಾಸ್ಯೆ ದಿನ ತುಂಬ ದಟ್ಟ ಕ ಕತ್ತಲಲ್ಲಿ ಮೌನದ ಪ್ರದೇಶದಲ್ಲಿ ಆ ಸೌಂಡ್ ಬರುತ್ತೆ.
ನಮ್ಮ ಮಕ್ಕಳು ಎಲ್ಲ ನೋಡಿದ್ದಾರೆ ಸೌಂಡ್ಗಳು.
ಹಾಂ ಹಾಂ, ಸೌಂಡ್ ಕೇಳಿದ್ದಾರೆ, ಆ ಥರ ಫೀಲ್ ಆಗಿದೆ, ನೋಡಿದಾರಾ?
ಹೌದು,
ಸ್ಮ ಹಾಂ ಹಾಂ
ಕುಟಿ ಕುಟಿ ಚೋತ ಅಂತಾರೆ ತಮಿಳಲ್ಲಿ, ಕುಟಿ ಚೋತ ಥರ ಬರ್ತದೆ ಅದು, ಇಷ್ಟೇ ಇರೋದು ಅದು.
ಹಾಂ ಹಾಂ, ಅದು ನಿಮ್ಗೆ ಯಾರಿಗೂ ಏನೂ ತೊಂದರೆ ಆಗಿಲ್ಲ ದೆವ್ವ ಭೂತದಿಂದ?
ಆ ಥರ ನಾವು ಅವ್ರಿಗೆ ನಾವು ಕೆಟ್ಟದ್ದು ಮಾಡ್ತೀವಿ ನಾವು ಬರೋಕ್ಕೆ
ಹಾಂ, ನೀವು ಅವ್ರಿಗೇನು ಕೆಟ್ಟದ್ದು ಮಾಡಿಲ್ಲ ಅದನ್ನೇ.
ಸರ್. ಒಳ್ಳೆಯವ್ರಿಗೆ ಕೆ ಮಾಡ್ತೀವಿ ನಾವು ಕೆಲಸ, ಕೆಟ್ಟವ್ರಿಗೆ ಮಾಡ್ತೀವಿ.
ಹೌದೌದು.
ಹ್ಞೂ, ಎಲ್ರಿಗೂ.
ಇದು ತುಂಬ ಜನ ಬಂದು ಸಮಾಧಿ ಮೇಲೆಲ್ಲ ಮಲಗಿರ್ತಾರೆ, ಅವ್ರ ಸಂಬಂಧಿಕರ ಸಮಾಧಿ ಮೇಲೆ ಬಂದು ಪೂಜೆ ಮಾಡ್ತಾರೆ.
ಹ್ಞೂ,
ಕೆಲವರು ಆ ಥರ ಸೆಂಟಿಮೆಂಟಾಗಿ ಬಂದು ಪೂಜೆ ಮಾಡಿ ಹೋಗ್ತಾರಲ್ಲ.
ಏನಾಗಲ್ಲ ಸರ್, ಒಳ್ಳೇದೇ ಆಗ್ತದೆ ಪಾಪ.
ಹಾಂ, ಒಳ್ಳೆಯದಾಗುತ್ತೆ. ಈ ಥರ ಎಷ್ಟು ಜನ ಸಮಾಧಿ ಆಗಿರ್ಬೋದು ಇಲ್ಲಿ ಒಂದು ಅಂದಾಜು ಪ್ರಕಾರ?
ಇಲ್ಲ ಅಮ್ಮಮ್ಮ ನನ್ನ ಪ್ರಕಾರ ಲಕ್ಷ ಗಟ್ಲು, ಎಷ್ಟೋ ಲಕ್ಷ ಆಗಿರ್ಬೋದು.
ಹಾಂ, ಇಡೀ ಲಕ್ಷಗಟ್ಟಲೆ ಜನರ ಸಮಾಧಿ ಇದೆ ಇಲ್ಲಿ.
ಹೌದು, ಲಕ್ಷ ಗಟ್ಲೆ ಆಗಿರ್ಬೋದು.
ಒಂದು ಐವತ್ತೆರಡು ಐವತ್ತೆರಡು ಎಕರೆ ಪ್ರದೇಶ ಕಲ್ಲಹಳ್ಳಿ ಸ್ಮಶಾನದಲ್ಲಿ ಲಕ್ಷಗಟ್ಟಲೆ, ಇಡೀ ಬೆಂಗಳೂರಿಗೆ ದೊಡ್ಡ ಸ್ಮಶಾನ ಇದು.
ಇಡೀ ಬೆಂಗಳೂರಿಗೆ ದೊಡ್ಡ ಮಶಾನ ಇದು.
ನಂತರ ಒಂದು ಸಮಾಧಿ ಕೆಳಗೆ ಇನ್ನೊಂದು ಹಾಕ್ತಾ ಇರ್ತಾರಲ್ಲ, ಎರಡು ಮೂರು ಹಾಕಿದೆ ಒಂದೊಂದು ಸಮಾಧಿಯಲ್ಲಿ, ಎರಡು ಮೂರು ಹವ ಶವನ.
ಎರಡು ಮೂರು ಹಾಕಿದ್ದಾರೆ, ನಾಲ್ಕು ಹತ್ತೂ ಹಾಕಿದ್ದಾರೆ.
ಓ, ಒಂದೊಂದು ಸಮಾಧಿಯಲ್ಲಿ ಹತ್ತತ್ತು ಶವಗಳನ್ನು ಇಲ್ಲಿ ಸಮಾಧಿ ಮಾಡಿದ್ದಾರೆ. ಅವ್ರವ್ರ ಸಂಬಂಧಿಕರದ್ದೇ ಹಾಕಿರ್ತಾರೆ, ಅವ್ರವ್ರ ರಿಲೇಟಿವ್ಸ್.
ಹೌದು ಹೌದು ಹೌದು, ಅವ್ರದ್ದು ಅಣ್ಣ ತಮ್ಮ ಅಕ್ಕ ತಂಗಿ ಅವ್ರಿಗೆ.
ಹಾಂ, ಅಣ್ಣ ತಮ್ಮ ಅಕ್ಕ ತಂಗಿ ಆ ಥರದ್ದೆಲ್ಲ ಸಮಾಧಿ ಇಲ್ಲೇ ಒಂದೇ ಸಮಾಧಿಯಲ್ಲಿ ಮಾಡಿರ್ತಾರೆ. ಕೆಲವೊಂದು ಕಡೆ ಹತ್ತು ಸಹ ಮಾಡಿದ್ದಾರೆ, ಎರಡು ಮೂರು ಮಾಡಿದ್ದಾರೆ. ಆ ಥರ ಅಂದರೆ ಜಾಗ ಇಲ್ಲ ಮಾಡಲಿಕ್ಕೆ.
ಹೌದು,
ನೋಡಿ, ಬೆಂಗಳೂರಲ್ಲೂ ಜಾಗ ಇಲ್ಲ, ಇಲ್ಲಿ ಸಮಾಧಿ ಸ್ಮಶಾನದಲ್ಲೂ ಜಾಗ ಇಲ್ಲ, ಸತ್ತ ಮೇಲೂ ಜಾಗ ಇಲ್ಲ, ಹುಟ್ಟಿದಾಗೂ ಇಲ್ಲಿ ಒಂದು ಒಡಿ ಜಾಗಕ್ಕಾಗಿ ಹೋರಾಟ ಮಾಡಬೇಕು. ಸತ್ತಾಗಲೂ ಜಾಗ ಇಲ್ಲ, ಯಾಕಂದರೆ ಒಂದೊಂದು ಸಮಾಧಿಯಲ್ಲಿ ಎಂಟು ಹತ್ತು ಶವಗಳನ್ನು ಇಲ್ಲಿ ಅಂತ್ಯಕ್ರಿಯೆ ಮಾಡಿದಾರಂತ ಇವರು ಆಂಟೋನಿ ಸ್ವಾಮಿ ಕುಟ್ಟಿ ಅವರು ಹೇಳ್ತಾ ಇದ್ದಾರೆ. ಇವರು ಬಿ ಬಿ ಎಂ ಪಿಯಿಂದ ಕಳೆದ ಮೂವತ್ತೈದು ವರ್ಷದಿಂದ ಇಲ್ಲಿ ಸಮಾಧಿ ಇಲ್ಲಿ ಸ್ಮಶಾನದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವ್ರ ಕುಟುಂಬನ ಇಲ್ಲೇ
ಜಾತಿ ಮತ ಮುಖ್ಯ ಅಲ್ಲ, ಯಾವ ಕೆಲಸ ಮಾಡ್ತಾರೆ ಅದು ಮುಖ್ಯ. ಡಾಕ್ಟ್ರು ಅಕಸ್ಮಾತ್ ಕೆಲಸ ಮಾಡಿದ್ರೆ ಡಾಕ್ಟ್ರು ಜಾತಿ ನೋಡೋ ಕೆಲಸ ಇಂಜೆಕ್ಷನ್ ಹಾಕಲ್ಲ.
ಇಲ್ಲ.
ಇದನ್ನ ಮುಖ್ಯ ನೋಡ್ಕೊಳ್ಳಿ. ನಾನು ಈ ಮಶಾನಲ್ಲಿ ಕೆಲಸ ಮಾಡ್ತೀನಿ, ನನ್ನ ಹೆಸ್ರ ಮೇಲೇ ಇಲ್ಲಿ ಕೆಲವರು ದು ಇವರು ಏನು ಸರ್ ಅದು ಎಲ್ಲದು ಇವ್ರುಗಳು ದುಶ್ಮನ್ಗಳು ತಪ್ಪು ಮ್ಯಾಗೆ ಎಲ್ಲಿದ್ದಾರೆ?
ಹಾಂ ಹಾಂ ಹಾಂ
ನನ್ನ ಜಾತಿ ನೋಡಿಲ್ಲ, ನನ್ನ ರಕ್ತ ಬ್ಲಡ್ಡು ರಕ್ತ ರೆಡ್ ಕಲರು, ಎಲ್ಲರೂ ಹೋಗೋದು ರೆಡ್ ಕಲರು.
ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಹಾಂ, ಹೌದೌದು.
ಅವ್ರಿಗೋಸ್ಕರ ದುಡಿತೀನಿ ನಾನು, ಇರೋದೇ ಅವ್ರಿಗೋಸ್ಕರ, ಏನಕ್ಕೋಸ್ಕರ ಕಾಸು
ಅನಾಥ ಶವಗಳು ಬಂದರೆ ನೀವು ಅದನ್ನು ಇದು ಮಾಡ್ತೀರಿ, ಫ್ರೀಯಾಗಿ ಮಾಡ್ತೀರಿ.
ಫ್ರೀಯಾಗಿ ಮಾಡ್ತೇನೆ. ಅವ್ರ ಅನ್ನತ್ತಿ ತಂದೆ ತಾಯಿ ನಾನು ಬಿಟ್ಟರು ಒಂದೊಂದು ಏನೋ ಏರ್ಪಾಡು ಮಾಡ್ತಾ ಇದ್ದೀನಿ.
ಹಾಂ,
ದೇವರು ನನ್ನ ಚೆನ್ನಾಗಿಟ್ಟರೆ ಅವ್ರಿಗೂ ತಂದೆ ತಾಯಿಗಳು ಫ್ರೀಯಾಗ ಮಾಡಿಕೊಡ್ತೇನೆ.
ನೋಡಿ, ಕುಟ್ಟಿಯವರು ಇಲ್ಲಿ ಸ್ಮಶಾನದ ಒಂದು ಕಥೆನೇ ಹೇಳಿಬಿಟ್ರು. ಇಲ್ಲಿ ಇಲ್ಲಿ ಕೆಲವರು ರಾತ್ರಿಯೂ ಬಂದು ಸ್ವಲ್ಪ ಸಮಾಧಾನ ಮಾಡಿ ಅವರ ಸಂಬಂಧಿಕರ ಸಮಾಧಿ ಮೇಲೆ ಕುಂತು ಮಲಗೆಲ್ಲ ಹೋಗ್ತಾ ಇರ್ತಾರೆ. ಮತ್ತೇನಾದ್ರು ಇಲ್ಲಿಗಲ್ ಚಟುವಟಿಕೆ ಆಗ್ತಾ ಇರುತ್ತೆ ಅಲ್ಲಿ, ಕಾನೂನು ಬಾಹಿರ ಚಟುವಟಿಕೆ ಏನಾದ್ರು ಸಮಸ್ಯೆ ಆಗುತ್ತೆ, ಬರ್ತಾರೆ.
ಹಾಂ, ಖಂಡಿತ ಆಗತ್ತೆ ಸರ್. ಎಲ್ಲ ಮಶಾನಲ್ಲಿ, ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಮಶಾನಲ್ಲಿ, ಇಡೀ ಕರ್ನಾಟಕಲ್ಲೇ ಮಾ ಆಗ್ತದೆ.
ಹಾಂ ಹಾಂ, ಹೌದಾ? ಎಲ್ಲ ಬರ್ತಾರೆ ನೈಟ್ ಟೈಮೆಲ್ಲ ಬಂದು.
ನೈಟ್ ಟೈಮಲ್ಲಿ ಬರ್ತಾರೆ, ಹಗಲು ಟೈಮಲ್ಲೇ ಬರ್ತಾರೆ.
ಹಾಂ, ಏನು ಮಾಡ್ತಾರೆ ಬಂದು?
ಬಂದು ಅವ್ರವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಪಾಪ.
ಹಾಂ ಹಾಂ ಹಾಂ
ನಾವು ಹೇಳಿದ್ರೆ ತಪ್ಪ ತಿಳ್ಕೊತಾರೆ.
ನೋಡಿ, ಅದಕ್ಕೆಲ್ಲ ಕಡಿವಾಣ ಹಾಕಬೇಕು ಇಲ್ಲಿ ಬಿ ಬಿ ಎಂ ಪಿ ಮತ್ತು ಅದಕ್ಕೊಂದು ವ್ಯವಸ್ಥೆ.
ಇಲ್ಲ ಸರ್, ಕಡೆಯನ್ನ ಹಾಕೋದು ಬೇಕಂದ್ರೆ ಇದೆಲ್ಲ ಮಾಡಬೇಕು ಬಿ ಬಿ ಎಂ ಪಿ ಅವರು.
ಹಾಂ, ಆದರೂ ಏನು ಮೇಂಟೈನ್ ಮಾಡ್ತಾ ಇಲ್ಲ ಸರಿಯಾಗಿ, ನಿರ್ವಹಣೆ ಮಾಡ್ತಾ ಇಲ್ಲ ಬಿ ಬಿ ಎಂ.
ಇಲ್ಲ, ನಮ್ಮ ಕಮಿಷನರ್ ಸರ್ಗೆ ಒಂದು ಮಾತು ಹೇಳ್ತೀನಿ,
ಹಾಂ, ನೋಡಿ, ಒಂದು ಬಂತು ಶವ ಬಂತು ನೋಡಿ ಇಲ್ಲಿ.
ಎಷ್ಟು ವಯಸ್ಸು ಗೊತ್ತಿಲ್ಲ ಪಾಪ.
ಹಾಂ, ಇದು ಕಲ್ಪಲಿ ನೋಡಿ, ಅಲಂಕಾರ ಒಂದು ಶವನ ಬಂದು ಬರುತ್ತೆ, ಮೆರವಣಿಗೆಲ್ಲ ತಂದರು ನೋಡಿ. ಇದು ಕಲ್ಪಲಿ ಸ್ಮಶಾನ ಒಂದು ಚಿಕ್ಕ ಕತೆ. ಸ್ಮಶಾನಕ್ಕೆ ಶವಗಳು ಬರ್ತಾವೆ, ಶವದ ಮೆರವಣಿಗೆಗಳು ನಡೀತಾ ಇವೆ ನೋಡಿ ಸ್ಮಶಾನಕ್ಕೆ ಒಂದಾದ್ಮೇಲೆ ಒಂದು.